ಹೀಗೆ ಒಮ್ಮೆ ಇಮ್ಯಾಜಿನ್ ಮಾಡ್ಕೊಳ್ಳಿ ನಿಮ್ಮ ಲೈಫ್ ಅನ್ನು, ಎಲ್ಲಿ ನೀವು ಬೆಳಗ್ಗೆ ಎದ್ದ ಕೂಡಲೇ ನಿಮ್ಗೊಂದು ಜಾಬಿಗೆ ಹೋಗ್ಬೇಕಂತ ಏನಿರೋದಿಲ್ಲ, ಅಥವಾ ಗಂಟೆಗಳಿಗೋಸ್ಕರ ನೀವು ದುಡಿಬೇಕಂತ ಏನಿಲ್ಲ. ಎಷ್ಟು ಆರಾಮಲ್ಲ ಒಮ್ಮೆ ಹೀಗೆ ಥಿಂಕ್ ಮಾಡ್ಕೊಂಡ್ರೆ. ಬಟ್ ಇದೆಲ್ಲ ನಿಜ ಜೀವನದಲ್ಲಿ ಆಗಬಹುದಾ? ಈ ವಿಡಿಯೋದಲ್ಲಿ ಹೇಗೆ ಸಕ್ಸಸ್ಫುಲ್ ಬಿಸ್ನೆಸ್ ಮೆನ್ ಈ ಪರ್ಟಿಕ್ಯುಲರ್ ಸೀಕ್ರೆಟ್ ವೆಪನ್ ಅನ್ನು ಯೂಸ್ ಮಾಡಿ ಸಕ್ಸಸ್ ಆಗಿದ್ದಾರೆ ಅಂತ ಹೇಳಿ ನೋಡೋಣ. ಈ ಸೀಕ್ರೆಟ್ ವೆಪನ್ ನ ಹೆಸರು the ESBI quadrant. ಏನಿದು ESBI quadrant? ಈ ವರ್ಲ್ಡ್ ಅಲ್ಲಿ ಜನರಿಗೆ ಹಣ ನಾಲ್ಕು ಕ್ಯಾಟಗರಿಯಲ್ಲಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಯಾವ್ದು ಈ ನಾಲ್ಕು ಕ್ಯಾಟಗರಿ? ESBI. E ಅಂದ್ರೆ ಎಂಪ್ಲಾಯಿ, ಎಸ್ ಅಂದ್ರೆ ಸೆಲ್ಫ್ ಎಂಪ್ಲಾಯಿ, ಬಿ ಅಂದ್ರೆ ಬಿಸ್ನೆಸ್ ಮೆನ್ ಹಾಗೂ ಐ ಅಂದ್ರೆ ಇನ್ವೆಸ್ಟರ್. ಈ ನಾಲ್ಕು ಕ್ಯಾಟಗರಿಯ ಜನರು ಈ ವರ್ಲ್ಡ್ ಅನ್ನು ಬೇರೆ ಬೇರೆ ಪರ್ಸೆಪ್ಷನ್ ಅಲ್ಲಿ ನೋಡ್ತಾರೆ. ಸೊ ಯಾರಿದು ಎಂಪ್ಲಾಯೀಸ್? ಯಾರೆಲ್ಲ ಬೇರೆಯವರಿಗೋಸ್ಕರ ವರ್ಕ್ ಮಾಡ್ತಾರೋ ಅವರು ಎಂಪ್ಲಾಯೀಸ್. ಇವರು ಅವರ ನಾಲೆಜ್ ಹಾಗೂ ಅವರ ಟೈಮ್ ಕೊಟ್ಟು ಹಣಕ್ಕೋಸ್ಕರ ಕೆಲಸ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಒಬ್ಬ ಎಂಪ್ಲಾಯಿಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅವನ ಮಂತ್ಲಿ ಸ್ಯಾಲ್ರಿ is 20,000 rupees. ಹಾಗೆ ಅವನ ಎರಡನೇ ತಿಂಗಳ ಸಂಬಳ ಆಲ್ಸೋ 20,000 ರುಪೀಸ್. ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ ಎಂಪ್ಲಾಯಿ ಥರ್ಡ್ ಮಂತ್ ಕೆಲ್ಸಕ್ಕೆ ಹೋಗೋಲ್ಲ. ಹಾಗಾದ್ರೆ ಅವನ ಸ್ಯಾಲ್ರಿ ಎಷ್ಟಿರ್ಬೇಕು? ನೀವು ಅನ್ಕೊಂಡದ್ ಕರೆಕ್ಟ್, ಝೀರೋ. ಇದರಿಂದ ಏನ್ ಅರ್ಥ ಆಯ್ತು ನಮ್ಗೆ? ಯಾವಾಗ ಎಂಪ್ಲಾಯೀಸ್ ಕೆಲ್ಸಕ್ಕೆ ಹೋಗ್ತಾರೋ ಅವಾಗ ಅವರಿಗೆ ಸ್ಯಾಲ್ರಿ ಬರುತ್ತೆ. ಇನ್ the same way, ಯಾವಾಗ ಎಂಪ್ಲಾಯಿ ಕೆಲ್ಸಕ್ಕೆ ಹೋಗುದಿಲ್ವೋ ಅವರ ಇನ್ಕಮ್ ಸ್ಟಾಪ್ ಆಗುತ್ತೆ. ಸಿಂಪಲ್. ಅಂಡ್ ಹೆಚ್ಚಿನ ಎಂಪ್ಲಾಯೀಸ್ ಹೀಗೆ ಹೇಳುದು ನೀವು ಕೇಳಿರ್ಬಹುದು. ಅಂಡ್ ಮೋಸ್ಟ್ಲಿ ಎಂಪ್ಲಾಯೀಸ್ ಹೀಗೆ ಹೇಳ್ಕೊಳ್ತಾರೆ, ನಾನೊಂದು ಸೇಫ್ ಅಂಡ್ ಸೆಕ್ಯೂರ್ ಇರುವ ಜಾಬ್ ಅನ್ನು ಹುಡುಕ್ತಿದ್ದೇನೆ ಅಂಡ್ ಅದು ನಂಗೆ ತುಂಬಾ ಬೆನಿಫಿಟ್ಸ್ ಸಹ ಕೊಡ್ಬೇಕು. ಇದ್ರಲ್ಲಿ ಒಂದು ಪಾಯಿಂಟ್ ಅನ್ನು ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಏನಂತ ಹೇಳಿದ್ರೆ, ದಿನ same routine, the same repetition, ಅದು ಹೆಚ್ಚಿನವರಿಗೆ ಬೋರ್ಡಮ್ ಅನ್ನು ತಂದುಕೊಳ್ಬಹುದು. ಏನು ಹೊಸತಿರೋದಿಲ್ಲ, ಅದೇ ಬೆಳಿಗ್ಗೆ ಹೋಗಿ ಅದೇ ಸಾಯಂಕಾಲ ಬರುವ ಕೆಲಸಗಳು. ನಮ್ಮಲ್ಲಿ ಹೆಚ್ಚಿನವರು ಇಷ್ಟಪಟ್ಟು ಕೆಲಸ ಮಾಡೋಕ್ಕಿಂತ ಜಾಸ್ತಿ ಕಷ್ಟಪಟ್ಟು ಕೆಲಸ ಮಾಡೋರು. ಸೊ ಯಾವುದೇ ಕೆಲಸ ನಾವು ತುಂಬಾ ಕಷ್ಟದಲ್ಲಿ ಮಾಡ್ಕೊಂಡ್ರೆ ಅದು ಗಂಟೆಗಳು ಓಡೋದೇ ಇಲ್ಲ, ಮಾಡಿದಷ್ಟು ಮಾಡಿದಷ್ಟು ಗಂಟೆಗಳು ಬೀಳ್ತಾ ಹೋಗುವಂತ. ಸೊ ಹೀಗಿರುವಾಗ ಇದೇ ರೀತಿ ನಾವು ಇನ್ಪುಟ್ ಹಾಕ್ತಾ ಇರುವಾಗ ನಮ್ಮ ಸಂಬಳ ಜಾಸ್ತಿ ಆಗ್ತಾ ಹೋಗುದಿಲ್ಲ. ಕರೆಕ್ಟ್ ಅಲ್ಲ? ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಇದು ಬಂದಿರಬಹುದು. ವೆಲ್, ಈ ಪ್ರಾಸೆಸ್ ನಲ್ಲಿ ಮಿಸ್ಟೇಕ್ಸ್ ಏನಿಲ್ಲ, but this is just limited. ಈ ಫೀಲಿಂಗ್ ಆಫ್ ಲಿಮಿಟೆಡ್ ಕಂಟ್ರೋಲ್ ಈಗಾಗಲೇ ಹೆಚ್ಚಿನವರು ಎಲ್ಲೆಲ್ಲೂ ಎಕ್ಸ್ಪೀರಿಯನ್ಸ್ ಸಹ ಮಾಡ್ತಿದ್ದಾರೆ ಅಲ್ವಾ? ಈ ಜಾಬ್ ನಮ್ಗೇನು ಸೆಕ್ಯೂರಿಟಿ ಏನೋ ನಮ್ಗೆ ತಂದ್ಕೊಡ್ತದೆ, ಬಟ್ ಇದು ಒಂಥರ ಸೈಕಲ್ ನ ಟೈರ್ ಇದ್ದಾಗೆ ಮುಂದೇನೋ ಹೋಗ್ತಿರ್ತದೆ, ಬಟ್ ನಮ್ಗೆ ಏನು ಸಿಗ್ನಿಫಿಕೆಂಟ್ ನಮ್ಮ ಲೈಫ್ ಏನೋ ಇಂಪ್ರೂವ್ಮೆಂಟ್ ಆದಾಗೇನು ಕಾಣೋದಿಲ್ಲ. ಎರಡನೇದು ಎಸ್ ಕ್ವಾಡ್ರೆಂಟ್ ಹೇಳಿ. ಎಸ್ ಅಂದ್ರೆ ಸೆಲ್ಫ್ ಎಂಪ್ಲಾಯ್ಡ್. ಈ ಹೆಚ್ಚಿನವರಿಗೆ ಈ ಆಫೀಸ್ ಬೇಡ, ಬೋರ್ ಆಗ್ತದೆ, ಆಗುವಂತದಲ್ಲ ಅಂತವರಿಗೆ ಈ ಸೆಲ್ಫ್ ಎಂಪ್ಲಾಯ್ಮೆಂಟ್ ಕ್ವಾಡ್ರೆಂಟ್ ಗೆ ಬರುವಂತದ್ದು. ಅಂತ ಹೇಳಿದ್ರೆ ನಮ್ಮ ಶಿಪ್ ಇದ್ದು ನಾವೇ ಕ್ಯಾಪ್ಟನ್. ಸೊ ಬೇರೆಯವರ ಶಿಪ್ ಅಲ್ಲಿ ನಾವು ಕೆಲಸ ಮಾಡೋದಲ್ಲ, ನಮ್ಮ ಶಿಪ್ ಇದ್ದು ನಾವೇ ಕ್ಯಾಪ್ಟನ್ ಆಗೋದು. ಸೊ ಇವರೆಲ್ಲ ಅವರ ಟೈಮ್ ಮತ್ತೆ ಅವರ ಎಕ್ಸ್ಪರ್ಟೀಸ್ ಅನ್ನು ಇನ್ವೆಸ್ಟ್ ಮಾಡಿ ಹಣವನ್ನು ಅರ್ನ್ ಮಾಡ್ತಾರೆ. ಸೊ ಒಂದು ಶಾಪ್ ಕೀಪರ್ ನ ಎಕ್ಸಾಂಪಲ್ ತಗೊಳ್ಳುವ. ಸೊ ಈ ಶಾಪ್ ಕೀಪರ್ ನ ಓನರ್ ಯಾವಾಗೆಲ್ಲ ಅವನ ಶಾಪ್ ಅನ್ನು ಓಪನ್ ಇಡ್ತಾನೋ ಆವಾಗೆಲ್ಲ ಅವನಿಗೆ ಇನ್ಕಮ್ ಬರ್ತಾ ಹೋಗುತ್ತೆ. ಅಂಡ್ ಯಾವಾಗ ಅವನ ಶಾಪ್ ಕ್ಲೋಸ್ ಇಡ್ತಾನೋ ಆ ದಿವಸ ಅವನಿಗೆ ಇನ್ಕಮ್ ಇರೋದಿಲ್ಲ. So in the same way, doctor ಯಾವಾಗ ಅವರ ಕ್ಲಿನಿಕ್ ಅನ್ನು ಕ್ಲೋಸ್ ಇಡ್ತಾರೋ ಆ ದಿವಸ ಅವರಿಗೆ ಇನ್ಕಮ್ ಇರೋದಿಲ್ಲ. ಅಂಡ್ ಯಾವಾಗ ಅವ್ರ ಕ್ಲಿನಿಕ್ ಅನ್ನು ಓಪನ್ ಇಡ್ತಾರೋ ಸರ್ವಿಸ್ಗೋಸ್ಕರ, ಆವಾಗ ಅವರಿಗೆ ಇನ್ಕಮ್ ಬರ್ತದೆ. ಸೊ ಬೇಸಿಕಲಿ ಈ ಸೆಲ್ಫ್ ಎಂಪ್ಲಾಯೀಸ್ ಹೀಗೆ ಹೇಳ್ತಾ ಇರ್ತಾರೆ, ನಮ್ಗೆ ಯಾವ ಕೆಲಸ ಬರುತ್ತೋ ನಾವೇ ಆ ಕೆಲಸ ಮಾಡ್ಬೇಕು. ಸೊ ನಾನು ನನ್ನ ಕೆಲಸವನ್ನು ನಾನೇ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ, ಯಾಕಂದ್ರೆ ನನ್ಗೆ ನಾನೇ ಬಾಸ್ ಆಗ್ಬೇಕು. ಸೊ ಈ ರೀತಿ ಮೈಂಡ್ ಸೆಟ್ ಇರುವಂತವ್ರು ಸೆಲ್ಫ್ ಎಂಪ್ಲಾಯೀಸ್. ಈ ಕ್ಯಾಟಗರಿಯಲ್ಲಿ ಈ ಆಫೀಸ್ ನ ಹಾಗೆ ಅಟೆಂಡೆನ್ಸ್ ಹಾಕುವ ಅವಶ್ಯಕತೆ ಇಲ್ಲದೆ ಇರಬಹುದು, ಅಥವಾ ಬೇರೆಯವರ ಡಿಸಿಷನ್ ಕೇಳ್ಕೊಂಡು ಅವರ ಡಿಸಿಷನ್ ಪ್ರಕಾರ ಕೆಲಸ ಕೂಡ ಮಾಡದೇ ಇರಬಹುದು. ಬಟ್ ಇಲ್ಲಿ ಸಹ ಎಲ್ಲ ಅನ್ಕೊಂಡಷ್ಟು ಸುಲಭ ಏನಿಲ್ಲ. ನಮ್ಗೆ ನಮ್ಮದೇ ಓನ್ ಡಿಸಿಷನ್ಸ್ ತಗೊಳ್ಳುವ ರೈಟ್ ಇದೆ. ಬಟ್ ಆಫೀಸ್ ಕೆಲಸದ ಹಾಗೆ ನಮ್ಗೆ ಇನ್ಕಮ್ ಸ್ಟೆಬಿಲಿಟಿ ಇರೋದಿಲ್ಲ. ಇನ್ಕಮ್ ಅಲ್ಲಿ ಏರುಪೇರು ಇದ್ದೇ ಇರುತ್ತೆ. ಸೊ ಈ ಸೆಲ್ಫ್ ಎಂಪ್ಲಾಯ್ಡ್ ನಲ್ಲಿ ನಮ್ಗೆ ಫ್ರೀಡಮ್ ಏನೋ ಸಿಕ್ಬಹುದು, ನಮ್ಗೆ ನಮ್ಮ ದಿನಚರಿ ಮೇಲೆ ಕಂಟ್ರೋಲ್ ಏನೋ ಒಂದ್ ಲೆವೆಲ್ಗೆ ಸಿಕ್ಬಹುದು. ನಮ್ಮಲ್ಲೇ ಒಂದ್ ರೀತಿಯಲ್ಲಿ ಒಂದು ಕಾನ್ಫ್ಲಿಕ್ಟ್ ಇದೆ. ಏನಿದು ಕಾನ್ಫ್ಲಿಕ್ಟ್? ನಮ್ಗೆ ಈ ಜಾಬ್ ನಲ್ಲಿ ಸಿಗುವಂತ ಸ್ಟೆಬಿಲಿಟಿ ಸಹ ಬೇಕು ಅಂಡ್ ಬಿಸ್ನೆಸ್ ಅಲ್ಲಿ ಸಿಕ್ಕುವ ಫ್ರೀಡಮ್ ಸಹ ಬೇಕು. ನೀವು ನಿಮ್ಮ ಬಿಸ್ನೆಸ್ ಅನ್ನು ಸೆಲ್ಫ್ ಎಂಪ್ಲಾಯ್ಡ್ ಕ್ವಾಡ್ರೆಂಟ್ ನಲ್ಲಿ ಮಾಡುವಾಗ ನಿಮ್ಗೆ ಈ ಟ್ರೆಡಿಷನಲ್ ಬಿಸ್ನೆಸ್ ಓನರ್ಶಿಪ್ ನಿಮ್ಗೆ ಇದೆಲ್ಲ ಕೊಡಬಹುದು. But this comes with the high risk, heavy investment ಸಹ ಇದೆ, ಮತ್ತೆ ನಿಮ್ಮ constant investment of time. So ESBI quadrant ನಿಮ್ಗೆ ಈ ಸೊಲ್ಯೂಷನ್ ಅನ್ನು ಪ್ರೊವೈಡ್ ಮಾಡ್ತದೆ. ಸೊ ಈ ಉಳಿದ ಎರಡು quadrant B and I. B the business owner and I is the investor. So ಈ ಬಿಸ್ನೆಸ್ ಓನರ್ ಒಂದ್ ತಿಂಗಳು ರಜೆ ಹಾಕಿ ಹೋಗಿದ್ರೆ ಈ ಬಿಸ್ನೆಸ್ ಓನರಿಗೆ ಆ ತಿಂಗಳ ಇನ್ಕಮ್ ಇರುತ್ತೋ ಇಲ್ವೋ? ಆಬ್ವಿಯಸ್ಲಿ ಇರುತ್ತೆ. ಯಾಕೆ? ಈ 500 ಮಂದಿ ಅವನಿಗೋಸ್ಕರ ಅವನ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದಾರೆ. ಸೊ ಬೇಸಿಕಲಿ ಈ ಬಿಸ್ನೆಸ್ ಮ್ಯಾನ್ ಅವರ ಮೈಂಡ್ ಸೆಟ್ ಹೇಗೆ ಅಂತ ಹೇಳಿದ್ರೆ, ಸೊ ಯಾರೆಲ್ಲ ಬೆಸ್ಟ್ ವರ್ಕ್ ಮಾಡ್ತಾರೆ ಆ ಬೆಸ್ಟ್ ವರ್ಕ್ ಮಾಡುವವರನ್ನು ಒಂದು ಬೆಸ್ಟ್ ಟೀಮ್ ಆಗಿ ಕ್ರಿಯೇಟ್ ಮಾಡ್ಕೊಂಡು ಅವರಿಗೋಸ್ಕರ ಕೆಲಸ ಮಾಡೋ ಹಾಗೆ ಮಾಡ್ತಾರೆ. ಅಂಡ್ ಈ ಬಿಸ್ನೆಸ್ ಮ್ಯಾನ್ ಯಾವತ್ತೂ ಸಹ ಒಂದು ಗುಡ್ ಸಿಸ್ಟಮ್ ಹಾಗೂ ಒಂದು ಬೆಸ್ಟ್ ಪೀಪಲ್, ಈ ಎರಡು ಆಸ್ಪೆಕ್ಟ್ಸ್ ಅನ್ನು ಹುಡುಕ್ತಾನೆ ಇರ್ತಾರೆ. ಇಲ್ಲಿ ಬಿ ಕ್ವಾಡ್ರೆಂಟ್ ನಲ್ಲಿ ನೀವು ನಿಮ್ಮ ಸಿಸ್ಟಮ್ ಅನ್ನು ಬಿಲ್ಡ್ ಮಾಡ್ತೀರಿ, ಅಂಡ್ ಈ ಸಿಸ್ಟಮ್ ನಿಮ್ಮ ಬಿಸ್ನೆಸ್ ಅನ್ನು ನಿಮ್ಮ ಆಕ್ಟಿವ್ ಇನ್ವಾಲ್ವ್ಮೆಂಟ್ ಇಲ್ಲದೆ ಬಿಲ್ಡ್ ಮಾಡುವಂತದ್ದು. ಹೇಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ನಿಮ್ಮ ಸಿಸ್ಟಮ್ಗೆ ಲೀಡ್ಸ್ ಗಳನ್ನು ಅಟ್ರಾಕ್ಟ್ ಮಾಡುವಂತದ್ದು, ಹಾಗೆ ನಿಮ್ಮ ಲೀಡ್ಸ್ ಗಳನ್ನು ಎಜುಕೇಟ್ ಮಾಡುವಂತದ್ದು ಅಂಡ್ ನರ್ಚರ್ ಮಾಡುವಂತದ್ದು, ಅಂಡ್ ಫೈನಲಿ ನಿಮ್ಮ ಲೀಡ್ಸ್ ನಿಮ್ಮ ಆಫರ್ ಅನ್ನು ಪರ್ಚೇಸ್ ಮಾಡುವಂತೆ ಪ್ರಮೋಟ್ ಮಾಡುವಂತದ್ದು. So it's basically a system. So ನೀವು ಈ ಸಿಸ್ಟಮ್ ಅನ್ನು ಬಿಲ್ಡ್ ಮಾಡಿದ್ರೆ, ಸೊ ಈ ಸಿಸ್ಟಮ್ ಕಾನ್ಸ್ಟೆಂಟ್ಲಿ ನಿಮ್ಮ ರೆಗ್ಯುಲರ್ ಇನ್ವಾಲ್ವ್ಮೆಂಟ್ ಇಲ್ಲದೆ ನಿಮ್ಮ ಬಿಸ್ನೆಸ್ ಬಿಲ್ಡ್ ಆಗ್ತಾ ಇರ್ತದೆ. ಸೊ ಜಸ್ಟ್ because ನೀವು ಇಲ್ಲಿ ರೆಗ್ಯುಲರ್ ಟೈಮ್ ಹಾಕದೇ ಇರೋದ್ರಿಂದ, can you feel the small dose of freedom here? Correct ಅಲ್ವಾ? ಸೊ ಈಗ ನೀವು ನೋಡಿದ ಹಾಗೆ ಈ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ನಿಮ್ಗೆ ಸಿಸ್ಟಮ್ ಸಹ ಗೊತ್ತಾಯ್ತು. ಈ ಸಿಸ್ಟಮ್ ಯೂಸ್ ಮಾಡ್ಕೊಂಡು ನೀವು ಬೆಸ್ಟ್ ಇಂಟ್ರೆಸ್ಟೆಡ್ ಟಾರ್ಗೆಟೆಡ್ ಲೀಡ್ಸ್ ಸಹ ಹೇಗೆ ನಿಮ್ಮ ಟೀಮ್ ನಲ್ಲಿ ತಕೊಳ್ಬಹುದು ಅಂತ ಹೇಳಿ ಸಹ ಗೊತ್ತಾಯ್ತು. ಈ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಅಲ್ಲಿ ನೀವು ಎಂಪ್ಲಾಯ್ ಅಲ್ಲ, ನೀವು ಸೆಲ್ಫ್ ಎಂಪ್ಲಾಯ್ ಸಹ ಅಲ್ಲ, ನೀವು ಇಲ್ಲಿ ಬಿಸ್ನೆಸ್ ಓನರ್ ಅಂಡ್ ಇದು ನಿಮ್ಮ business. And the last category is investors. ಇಲ್ಲಿ ನೀವು ಸ್ಟಾಕ್ ಮಾರ್ಕೆಟ್ ಆಗ್ಲಿ, ರಿಯಲ್ ಎಸ್ಟೇಟ್ ಆಗ್ಲಿ, ಅಥವಾ ಬೇರೆ ಬೇರೆ ರೀತಿಯ ಪ್ಯಾಸಿವ್ ಇನ್ಕಮ್ ಸ್ಟ್ರೀಮ್ಸ್ ಆಗ್ಲಿ, ಈ ಏರಿಯಾಗಳಲ್ಲಿ ನೀವು ಸ್ಮಾರ್ಟ್ ಆಗಿ ಇನ್ವೆಸ್ಟ್ ಮಾಡೋದ್ರಿಂದ ಇಲ್ಲಿ ನೀವು ವೆಲ್ತ್ ಕ್ರಿಯೇಟ್ ಮಾಡುವಂತದ್ದು. ಸೊ ಈ ಇನ್ವೆಸ್ಟರ್ಸ್ ಏನ್ ಥಿಂಕ್ ಮಾಡ್ತಾರಂತ ಹೇಳಿದ್ರೆ, ಅವರು ಇನ್ವೆಸ್ಟ್ಮೆಂಟ್ ಜಾಗಗಳನ್ನು ಹುಡುಕ್ತಾ ಇರ್ತಾರೆ. ಸೊ ಎಲ್ಲಿ ಅವರ ಇನ್ವೆಸ್ಟ್ಮೆಂಟ್ ಗೆ ಹೈಯೆಸ್ಟ್ ರಿಟರ್ನ್ ಸಿಗ್ತದೆ ಹೇಳಿ. ಸೊ ಇಲ್ಲಿ ನಾವು ಅಬ್ಸರ್ವ್ ಮಾಡೋದಾದ್ರೆ, ಇನ್ವೆಸ್ಟರ್ಸ್ ಗೆ ಅವರ ಹಣ ಅವರಿಗೋಸ್ಕರ ವರ್ಕ್ ಮಾಡ್ತಿರ್ತದೆ ಅಂಡ್ ಈ ಜನರು ಒಬ್ಬ ಬಿಸ್ನೆಸ್ ಮ್ಯಾನ್ ಗೆ ವರ್ಕ್ ಮಾಡ್ತಾ ಇರ್ತಾರೆ. ಅಂಡ್ ಸಿಮಿಲರ್ಲಿ ಈ ಎಂಪ್ಲಾಯೀಸ್ ಹಾಗೂ ಸೆಲ್ಫ್ ಎಂಪ್ಲಾಯೀಸ್ ಈ ಹಣಕ್ಕೋಸ್ಕರ ವರ್ಕ್ ಮಾಡ್ತಾ ಇರ್ತಾರೆ. ಬಟ್ ಇಲ್ಲಿ ನಾವು ಏನ್ ಅರ್ಥ ಮಾಡ್ಕೊಳ್ಬೇಕಂತ ಹೇಳಿದ್ರೆ, ಇಲ್ಲಿ ಎಂಪ್ಲಾಯ್ ಕ್ವಾಡ್ರೆಂಟ್ ಇಂದ ಹೊರಗೆ ಬರುವ ಒಂದು ಆಪ್ಷನ್ ಇದೆ. By understanding this ESBI framework, ನಿಮ್ಮ ಸ್ಕಿಲ್ಸ್ ಆಗ್ಲಿ, ಇಂಟ್ರೆಸ್ಟ್ ಆಗ್ಲಿ, ಅಥವಾ ರಿಸ್ಕ್ ಟಾಲರೆನ್ಸ್ ಆಗಿರ್ಲಿ, ಇದಕ್ಕೆ ಅಲೈನ್ ಆಗುವ ಯಾವ ಕ್ವಾಡ್ರೆಂಟ್ ಸೂಟ್ ಆಗುತ್ತೋ ಆ ಕ್ವಾಡ್ರೆಂಟ್ ಅನ್ನು ನೀವು ಚೂಸ್ ಮಾಡ್ಕೊಳ್ಳುವಂಥದ್ದು. ಈಗ ನಾವು ಎಂಪ್ಲಾಯ್ ಹಾಗೂ ಸೆಲ್ಫ್ ಎಂಪ್ಲಾಯ್ಸ್ ಅನ್ನು ಒಂದು ಕ್ಯಾಟಗರಿಯಲ್ಲಿ ಹಾಕಿ, ಬಿಸ್ನೆಸ್ ಮೆನ್ ಅಂಡ್ ಇನ್ವೆಸ್ಟರ್ಸ್ ಅನ್ನು ಇನ್ನೊಂದು ಕ್ಯಾಟಗರಿಯಲ್ಲಿ ಹಾಕಿದ್ರೆ, ಈ ವರ್ಲ್ಡ್ ನಲ್ಲಿ 95% ಆಫ್ the people ಈ ಫಸ್ಟ್ ಕ್ಯಾಟಗರಿಯಲ್ಲಿ ಬರ್ತಾರೆ ಅಂಡ್ ಉಳಿದ 5% ಆಫ್ the people ಈ ಸೆಕೆಂಡ್ ಕ್ಯಾಟಗರಿ ಬಿಲಾಂಗ್ ಆಗ್ತಾರೆ. ಹಾಗೆ ನಾವು ಇನ್ಕಮ್ ನೋಡೋದಾದ್ರೆ, ಈ ವರ್ಲ್ಡ್ ಇದು 95% ಆಫ್ the income ಈ ಸೆಕೆಂಡ್ ಕ್ಯಾಟಗರಿಯಲ್ಲಿ ಇದೆ ಅಂಡ್ ಉಳಿದ 5% of the income first ಕ್ಯಾಟಗರಿಯಲ್ಲಿ ಇದೆ. ಒಂದು ಸಿಂಪಲ್ ಆಗಿ ಎಕ್ಸಾಂಪಲ್ ತಗೊಳ್ಳುವ. ಇಲ್ಲಿ ನಿಮ್ಗೆ ಎರಡು ಪಾಂಡ್ ಗಳು ಕಾಣ್ತದೆ. ಸೊ ಇದನ್ನು pond A and pond B ಅಂತ ಹೇಳಿ ಕರೆಯುವ. ಇಲ್ಲಿ ಪಾಂಡ್ ಎ ಇದ್ರಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ, ಬರೀ 5% ಆಫ್ the fish ಗಳಿವೆ ಅಂಡ್ ಪಾಂಡ್ ಬಿ ಅಲ್ಲಿ 95% ಫಿಶ್ ಗಳಿವೆ. ಸೊ ಇಲ್ಲಿ ನಿಮಗೆ ನೋಡಿದ ಹಾಗೆ ಪಾಂಡ್ ಎ ಅಲ್ಲಿ 95% ಆಫ್ the people ಈ 5% ಫಿಶ್ಗೋಸ್ಕರ ಅದರ ಹಿಂದೆ ಇದ್ದಾರೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, 5% ಫಿಶ್ಗೆ 95% ಜನರು.
ಅಂಡ್ ಪಾಂಡ್ ಬಿ ನಲ್ಲಿ ಈ 95% ಆಫ್ ಫಿಶ್ ಗೆ ಬರೀ 5% ಪೀಪಲ್ ಅದ್ರ ಹಿಂದೆ ಇದ್ದಾರೆ. ಸೊ ಈಗ ನೀವೇ ಡಿಸೈಡ್ ಮಾಡ್ಕೊಳ್ಳಿ, ನೀವು ಪಾಂಡ್ ಎ ಅಲ್ಲಿ ಹೋಗಿ ವರ್ಕ್ ಮಾಡ್ಲಿಕ್ಕೆ ಇಷ್ಟಪಡ್ತಿರೋ ಈ ಬರೀ 5% ಗೋಸ್ಕರ, ಅಥವಾ ಪಾಂಡ್ ಬಿ ಅಲ್ಲಿ ಹೋಗಿ 95% ಫಿಶ್ ಗೋಸ್ಕರ ವರ್ಕ್ ಮಾಡ್ಲಿಕ್ಕೆ ಇಷ್ಟಪಡ್ತಿರೋ. ಸೊ ನಿಮ್ಗೆ ಇಲ್ಲಿ ಕ್ಲಿಯರ್ ಆಗಿ ಕಾನ್ಸೆಪ್ಟ್ ಅರ್ಥ ಆಯ್ತು, ನೀವು ಯಾಕೆ ಬಿಸ್ನೆಸ್ ಗೆ ಬರ್ಬೇಕಂತ ಹೇಳಿ. ಯಾಕಂದ್ರೆ ಹಣ ಇರುವುದೇ ಇಲ್ಲಿ. ಅಂಡ್ ನಾವು ನೋಡಿದ ಹಾಗೆ ವೇರಿಯಸ್ ಆಪ್ಷನ್ಸ್ ಇದೆ ಬಿಸ್ನೆಸ್ ಅಲ್ಲಿ. ಅಂಡ್ ಈ ವೇರಿಯಸ್ ಆಪ್ಷನ್ಸ್ ಅಲ್ಲಿ ಹೆಚ್ಚಿನ ಬಿಸ್ನೆಸ್ ಗೆ ಹೈ ಇನ್ವೆಸ್ಟ್ಮೆಂಟ್ ರಿಕ್ವೈರ್ಮೆಂಟ್ ಇದೆ, ಹಾಗೆ ಹೈ ರಿಸ್ಕ್ ಸಹ ಇರುತ್ತೆ. And network marketing is one of those businesses ಅಲ್ಲಿ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಸಹ ಅಫೋರ್ಡಬಲ್ ಆಗಿರುತ್ತೆ, in the same time risk ಸಹ ಇರೋದಿಲ್ಲ, making it the ultimate choice. And ಯಾವಾಗ ನೀವು ಈ ಬೆಸ್ಟ್ ಚಾಯ್ಸ್ ಬಿಸ್ನೆಸ್ ಅನ್ನು ಆನ್ಲೈನ್ ರೀತಿಯಲ್ಲಿ ಮಾಡಿ, ಈಗ ಇಷ್ಟೇ ನೀವು ನೋಡಿದ ಹಾಗೆ ಈ ಬಿಸ್ನೆಸ್ ಅಲ್ಲಿ ನೀವು ಸಿಸ್ಟಮ್ ಹಾಕಿದಾಗ ನಿಮ್ಮ effort and time and energy ಇನ್ನೂ ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ಬಹುದು. The problem ಏನಂತ ಹೇಳಿದ್ರೆ, ಇಷ್ಟರವರೆಗೆ ಈ ಬಿಸ್ನೆಸ್ ಅನ್ನು ಮಾಡಿದ ರೀತಿ ಹೆಚ್ಚಿನವರು ಆಲ್ಮೋಸ್ಟ್ ಎಲ್ಲರೂ ಈ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಅನ್ನು ಕರೆಕ್ಟ್ ರೀತಿಯಲ್ಲಿ ಮಾಡೇ ಇಲ್ಲ. ಇಷ್ಟರವರೆಗೆ ಈ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಹೆಸರಲ್ಲಿ ಇಂಟ್ರೆಸ್ಟ್ ಇಲ್ಲದವರಿಗೆ ಅಪ್ರೋಚ್ ಆಗಿ ಅವರಿಗೆ ಇರಿಟೇಷನ್ ಮಾಡಿ ನಾವು ಬಿಸ್ನೆಸ್ ಅಂತ ಹೇಳಿ ಏನೋ ಬಿಲ್ಡ್ ಮಾಡ್ತಿದ್ದೇವೆ. ಅಂಡ್ ಈ ರೀತಿ ಮಾಡೋದ್ರಿಂದ ಯಾರಿಗೂ ಈ ಇಂಡಸ್ಟ್ರಿಯಲ್ಲಿ ಅಸೋಸಿಯೇಟ್ ಆಗ್ಲಿಕ್ಕೆ ಇಷ್ಟವೇ ಇಲ್ಲ. ಈ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ನಲ್ಲಿ ಏನೇ ಅಡ್ವಾಂಟೇಜಸ್ ಇದ್ರೂ ಸಹ ಜನರು ಅಷ್ಟು ಈ ಇಂಡಸ್ಟ್ರಿಗೆ ಬರ್ಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ನಾವು ಯಾವಾಗ ಕೇರ್ಫುಲ್ ಆಗಿ ಸ್ಟ್ರಾಟಜಿಕಲಿ ಈ ಬಿಸ್ನೆಸ್ ಅನ್ನು ಅಪ್ರೋಚ್ ಮಾಡ್ತೇವೋ, ಹೇಗೆ ಸ್ಟ್ರಾಟಜಿಕಲಿ ಒಂದು ಕರೆಕ್ಟ್ ಆಗಿ ರೆಪ್ಯೂಟೇಬಲ್ ಕಂಪನಿಯನ್ನು ಹುಡುಕುದಾಗ್ಲಿ, ಅಂಡ್ ಈ company high quality products, just about ಯಾವುದೇ ಪ್ರಾಡಕ್ಟ್ ನಾವು ಡೈಲಿ ಯೂಸ್ ಮಾಡುವಂತದ್ದಾಗಿರ್ಬೇಕು. ಸೊ ಇದರೊಟ್ಟಿಗೆ ನಾವು ಯೂಸ್ ಮಾಡುವ ಮೆಥಡ್ ಸಹ ಲೇಟೆಸ್ಟ್ ಆಗಿ ಆನ್ಲೈನ್ ಮೋಡ್ ಅಲ್ಲಿ ಯೂಸ್ ಮಾಡುವಂತದ್ದು. ಹೀಗೆ ನಾವು ಆನ್ಲೈನ್ ಮೆಥಡ್ಸ್ ಅನ್ನು ಯೂಸ್ ಮಾಡುವಾಗ ನಾವು ಯಾರಿಗೆಲ್ಲ ಇಂಟ್ರೆಸ್ಟ್ ಇಲ್ಲ ಅವರಿಗೆ ನಾವು ಈ ಬಿಸ್ನೆಸ್ ಅನ್ನು ಅಪ್ರೋಚ್ ಮಾಡೋ ಆಪ್ಷನ್ಸ್ ಇರೋದಿಲ್ಲ. ಸೊ ನಾನು ಈ ಬಿಸ್ನೆಸ್ ಅನ್ನು ಆನ್ಲೈನ್ ರೀತಿಯಲ್ಲಿ ಮಾಡ್ತಿದ್ದೇನೆ. ಹೇಗೆ? By making full use of automated marketing funnel. ಈ ಸಿಸ್ಟಮ್ ನಿಮ್ಗೆ 24 hours 7 days a week leads ಗಳನ್ನು ನಿಮ್ಮ ಬಿಸ್ನೆಸ್ ಗೆ ಅಟ್ರಾಕ್ಟ್ ಮಾಡ್ತಾ ಇರುವಂತದ್ದು, ಅವರಿಗೆ ಎಜುಕೇಟ್ ಮಾಡ್ತಿರುವಂತದ್ದು, ಹಾಗೆ ಅವರನ್ನು ನಿಮ್ಮ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಗೆ ಇನ್ವೈಟ್ ಮಾಡುವಂತದ್ದು. ಸೊ ಈ ಇಷ್ಟು ಪ್ರೊಸೆಸ್ ಅಲ್ಲಿ ನಿಮ್ಮ ಇನ್ವಾಲ್ವ್ಮೆಂಟ್ ಇಲ್ಲ. ನಿಮ್ಮ ಇನ್ವಾಲ್ವ್ಮೆಂಟ್ ಇದ್ದದ್ದು ಜಸ್ಟ್ ಸ್ಟಾರ್ಟಿಂಗ್ ನಲ್ಲಿ ಸಿಸ್ಟಮ್ ಸೆಟಪ್ ಮಾಡುವಾಗ ಮಾತ್ರ. Don't you think ನಾವು ಈ ರೀತಿಯಲ್ಲಿ ಬಿಸ್ನೆಸ್ ಮಾಡುವಾಗ ಯಾರಿಗೂ ಕನ್ವಿನ್ಸ್ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆ ನಮ್ಮ ಟೈಮ್ ಇನ್ವಾಲ್ವ್ಮೆಂಟ್ ಸಹ ಕಮ್ಮಿ. ಸೊ ಯಾರೇ ಇಂಟ್ರೆಸ್ಟ್ ಇದ್ರು ನಮ್ಮ ಸಿಸ್ಟಮ್ ಥ್ರೂ ನಮ್ಮನ್ನೇ ಅಪ್ರೋಚ್ ಆಗ್ತಾರೆ ಹೊರತು ನಾವು ಅವರನ್ನ ಅಪ್ರೋಚ್ ಆಗುವ ಅವಶ್ಯಕತೆ ಇಲ್ಲ. ಅಂಡ್ ಈ ರೀತಿ ನಾವು ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಮಾಡೋದ್ರಿಂದ ಈ ಆನ್ಲೈನ್ ಮೋಡ್ ಅಲ್ಲಿ ನಮ್ಗೆ ಜಿಯೋಗ್ರಫಿಕಲ್ ಲಿಮಿಟೇಷನ್ಸ್ ಇರೋದಿಲ್ಲ. ನಾವು ನಮ್ಮ ಬಿಸ್ನೆಸ್ ಅನ್ನು ಎಷ್ಟು ಬೇಕಾದ್ರೂ ಸ್ಕೇಲ್ ಮಾಡ್ಕೊಳ್ಬಹುದು. ಬರೀ ಇಂಡಿಯಾದಲ್ಲ, ಬಟ್ ವರ್ಲ್ಡ್ ವೈಡ್ ಆಗಿ ನಮ್ಮ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಅನ್ನು ಬಿಲ್ಡ್ ಮಾಡಬಹುದು. ಸೊ ಈ ಅಪ್ರೋಚ್ ನಾವು ಯೂಸ್ ಮಾಡೋದ್ರಿಂದ ಈ ಬಿಸ್ನೆಸ್ ಅನ್ನು ನಮ್ಮ day to day life style ಅಲ್ಲಿ ನಾವು ಇಂಪ್ಲಿಮೆಂಟ್ ಸಹ ಮಾಡ್ಕೊಳ್ಬಹುದು. ಸೊ ನಿಮ್ಮ ಫಿಯರ್ ಆಗ್ಲಿ, ನಿಮ್ಮ ಡೌಟ್ ಆಗ್ಲಿ, ನಿಮ್ಮನ್ನು ಹೋಲ್ಡ್ ಮಾಡಿರುವ ಅವಶ್ಯಕತೆ ಇಲ್ಲ. ನಾನೇನ್ ಸಜೆಸ್ಟ್ ಮಾಡ್ತೇನೆ ಅಂತ ಹೇಳಿದ್ರೆ, take that first step. So ನಿಮ್ಗೆ ನಾನು ಹೇಗೆ ನನ್ನ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ನಾನು ಹೇಳಿರುವ ಆಟೋಮೇಷನ್ ಸಿಸ್ಟಮ್ ಯಾರನ್ನು ಕನ್ವಿನ್ಸ್ ಮಾಡದೆ ಹೇಗೆ ಬಿಲ್ಡ್ ಮಾಡ್ತಿದ್ದೇನೆ ಅಂತ ಹೇಳಿ ನಾನು ಈ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ಕೆಳಗಿರುವ ಫಸ್ಟ್ ಲಿಂಕ್ ನಲ್ಲಿರುವ ವೆಬಿನಾರ್ ಅಲ್ಲಿ ನಾನು ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. Like and subscribe for more strategies and tips. Until next time.